ಇಂದು ಕಾಡಿಗಾದರೂ ಹೋಗುತ್ತೇನೆ. ಕಟ್ಟಿಗೆ ಬೇಕೇ ಕಟ್ಟಿಗೆ, ಸೌದೆ ಬೇಕೇ ಸೌದೆ. ಅಯ್ಯೋ, ಇಷ್ಟು ಕೂಗಿದರು ಕಟ್ಟಿಗೆ ಬೇಕನ್ನುವರ ಗತಿ ಇಲ್ಲವಲ್ಲ ಪರಮಾತ್ಮ. ಶಿವ ಶಿವ. ಆ ಕಡೆ ದೊಡ್ಡ ಮಹಾರಾಜರ ಮನೆ ಕಂಡಂತೆ ಕಾಣುತ್ತದೆ, ಅಲ್ಲಿಗಾರೋ ಹೋಗುತ್ತಾನೆ. ಅವರಾದರೂ ಕ್ರಯ ಮಾಡಬಹುದೇ ಏನೋ, ಹೊಟ್ಟಿಗೆ ಒಂದು ತುತ್ತು ಅನ್ನ ಸಹ ಇಲ್ಲ. ಅಯ್ಯೋ, ಸೌದೆ ಬೇಕೇ ಸೌದೆ, ಕಟ್ಟಿಗೆ ಬೇಕೇ ಕಟ್ಟಿಗೆ, ಸೌದೆ ಬೇಕೇ ಸೌದೆ.
ಓಹೋ, ಕಟ್ಟಿಗೆ ಅವನೇ ಕಟ್ಟಿಗೆ ಕ್ರಯಕ್ಕೆ ಕೊಡುವುದೇನೆಯ?
ಹೌದು ಸ್ವಾಮಿ, ಕ್ರಾಯಕ್ಕೆ ಕೊಡುವುದಕ್ಕೆ ತಂದಿದ್ದೇನೆ.
ಹಾಗಾದ್ರೆ ನಮ್ಮ ಮಹಾರಾಜರ ಬಳಿಗೆ ಹೋಗೋಣ ಬನ್ನಿರಿ.
ಹಾಗೆ ಆಗಲಿ ಸ್ವಾಮಿ, ಬರುತ್ತೇನೆ.
ಮಹಾರಾಜರೇ, ಒಬ್ಬ ಕಟ್ಟಿಗೆ ವ್ಯಾಪಾರಿ ಬಂದಿದ್ದಾನೆ ನೋಡಿರಿ.
ಓಹೋ, ಕಟ್ಟಿಗೆ ಅವನೇ, ಹೀಗೆ ಬಾ. ನಿನ್ನ ಕಟ್ಟಿಗೆ ಕ್ರಾಯಕ್ಕೆ ಕೊಡುವುದೇನಯ್ಯ?
ಹೌದು ಸ್ವಾಮಿ, ಕ್ರಾಯಕ್ಕೆ ಕೊಡುವುದಕ್ಕೆ ತಂದಿದ್ದೇನೆ ಸ್ವಾಮಿ.
ಹಾಗಾದ್ರೆ ಬೆಲೆ ಆದ್ರೆ ಎಷ್ಟು ಹೇಳ್ತೀಯ?
ಸ್ವಾಮಿ, ನಿಮಗೆ ಮಾತ್ರ ಬೆಲೆಯನ್ನು ಹೇಳುವುದಿಲ್ಲ, ನೀವು ಎಷ್ಟು ಕೊಡ್ತೀರೋ ಅಷ್ಟು ತೆಗೆದುಕೊಂಡು ಹೋಗುತ್ತೇನೆ ಸ್ವಾಮಿ.
ಕಟ್ಟಿಗೆ ಅವನೇ, ಭಯಪಡಬೇಡ. ಇದಕ್ಕೆ ಇದಕ್ಕೆ ದೊಡ್ಡ ಬೂದು ಗುಂಬಳಕಾಯಿ ಕೊಡ್ತಾ ಇದ್ದೇನೆ, ತೆಗೆದುಕೊಂಡು ಹೋಗಯ್ಯ.
ಹಾಗೆ ಆಗಲಿ ಸ್ವಾಮಿ, ಈಗಲೇ ಹೋಗುತ್ತೇನೆ. ಇದೇನು ವಿಚಿತ್ರ ಪರಮಾತ್ಮ, ಕಟ್ಟಿಗೆ ತೆಗೆದುಕೊಂಡು ನಾನು ಕಣ್ಣನರ ಕೊಡಬಹುದು ಇಲ್ಲ, ಶತ ಕಟ್ಟಿನಾರು ನಾನು ಬಂದರೆ ಕೊಟ್ಟರನ್ನು ಈ ಬೂದು ಗುಂಬಳಕಾಯನ್ನು ಕೊಟ್ಟಿದ್ದರು. ಇದನ್ನು ಯಾವ ರೀತಿಯಿಂದ ಸಹಿಸಬೇಕು ಪರಮಾತ್ಮ? ನನ್ನ ಮನೆಯಲ್ಲಿ ಉಪ್ಪು ಹುಳಿ ಕೂಡ ಇಲ್ಲ. ಆ ಶನಿ ಪರಮಾತ್ಮನು ಕೊಟ್ಟಂತ ಕಷ್ಟವನ್ನು ಯಾರಿಂದಲೂ ಪಾರು ಮಾಡೋದಕ್ಕೆ ಆಗುವುದಿಲ್ಲ. ಇದನ್ನು ಯಾರಿಗಾದರೂ ಮಧ್ಯದಾರಿಯಲ್ಲಿ ಮಾರಿಕೊಂಡು ಹೋಗುತ್ತೇನೆ. ಶಿವ ಶಿವ.